ಯಕ್ಸಂಬಾ ಶ್ರೀ ಜ್ಯೋತಿ ಸಹಕಾರಿ ಸಂಘದ ಸದಸ್ಯರಿಗೆ ಲಾಭಾಂಶ ಹಾಗೂ ಸಿಬ್ಬಂದಿಗಳಿಗೆ ಬೋನಸ್ ಘೋಷಣೆ. ಯಕ್ಸಂಬಾ ಶ್ರೀ ಜ್ಯೋತಿ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘವು ಪ್ರಸಕ್ತ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತ ತನ್ನ ಸದಸ್ಯರಿಗೆ ಶೇಕಡ ಹತ್ತರಷ್ಟು ಲಾಭಾಂಶ ಮತ್ತು ಸಿಬ್ಬಂದಿಗಳಿಗೆ ಎಂಟು ಪಾಯಿಂಟ್ ಮೂವತ್ತ್ಮೂರು ಶೇಕಡ ಬೋನಸ್ ನೀಡುವುದಾಗಿ ಸಂಸ್ಥೆಯ ಸಂಸ್ಥಾಪಕ ಅಣ್ಣಾಸಾಹೇಬ ಜೊಲ್ಲೆ ಘೋಷಿಸಿದರು. ಯಕ್ಸಂಬಾದ ಶ್ರೀ ಬೀರೇಶ್ವರ ಸಹಕಾರಿ ಸಂಸ್ಥೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಹಕಾರಿಯ ಆರ್ಥಿಕ ಚಟುವಟಿಕೆಗಳು ಯಶಸ್ವಿಯಾಗಿ ನಡೆದಿರುವುದರಿಂದಲೇ ಸದಸ್ಯರು ಹಾಗೂ ಸಿಬ್ಬಂದಿಗಳಿಗೆ ಈ ರೀತಿಯ ಆರ್ಥಿಕ ಪ್ರಯೋಜನವನ್ನು ನೀಡಲು ಸಾಧ್ಯವಾಗಿದೆ ಎಂದರು. ಅವರು ನೀಡಿದ ವಿವರಗಳ ಪ್ರಕಾರ ಸದಸ್ಯರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎರಡು ಕೋಟಿ ಮೂರು ಲಕ್ಷದ ಐವತ್ತ ಏಳು ಸಾವಿರದ ಏಳ್ನೂರು ರೂಪಾಯಿ ಷೇರು ಮೊತ್ತದ ಮೇಲೆ ಶೇಕಡ ಹತ್ತರಷ್ಟು ಲಾಭಾಂಶವನ್ನು ಅವರ ಖಾತೆಗಳಿಗೆ ಜಮೆ ಮಾಡಲಾಗಿದೆ. ನೌಕರರಿಗೆ ಒಟ್ಟಾರೆ ನಲವತ್ತ ಎಂಟು ಪಾಯಿಂಟ್ ಆರು ಲಕ್ಷ ರೂಪಾಯಿ ಮೊತ್ತದ ಬೋನಸ್ ಬಿಡುಗಡೆಯಾಗಿದ್ದು, ಪ್ರತಿ ನೌಕರರ ಖಾತೆಗೆ ಸರಾಸರಿ ಒಂಬೈನೂರ ಅರವತ್ತ ಐದು ರೂಪಾಯಿಯಷ್ಟು ಮೊತ್ತ ಜಮೆಯಾಗಿದೆ. ಒಟ್ಟು ನಾಲ್ನೂರ ಇಪ್ಪತ್ತ ಮೂರು ಮಂದಿ ನೌಕರರು ಇದರ ಪ್ರಯೋಜನವನ್ನು ಪಡೆದಿದ್ದಾರೆ. ಸಂಸ್ಥೆಯ ಆರ್ಥಿಕ ಸ್ಥಿತಿಯನ್ನು ವಿವರಿಸುತ್ತಾ ಅವರು, ಸಹಕಾರಿಯು ಒಟ್ಟು ನಲವತ್ತ ಆರು ಸಾವಿರದ ಏಳ್ನೂರ ನಲವತ್ತ ನಾಲ್ಕು ಸದಸ್ಯರನ್ನ ಹೊಂದಿದ್ದು, ಎರಡು ಪಾಯಿಂಟ್ ಐವತ್ನಾಲ್ಕು ಕೋಟಿ ರೂಪಾಯಿ ಷೇರು ಬಂಡವಾಳ, ಮುನ್ನೂರ ಐವತ್ನಾಲ್ಕು ಪಾಯಿಂಟ್ ನಲವತ್ತ ಮೂರು ಕೋಟಿ ರೂಪಾಯಿ ಠೇವು, ಹನ್ನೆರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ಕಾಯ್ದಿಟ್ಟ ನಿಧಿ, ನೂರ ಎಂಬತ್ತು ಪಾಯಿಂಟ್ ಎಪ್ಪತ್ತಾರು ಕೋಟಿ ರೂಪಾಯಿ ಸಾಲ ಹಾಗೂ ಮುಂಗಡ, ನೂರ ಇಪ್ಪತ್ತ ಎಂಟು ಪಾಯಿಂಟ್ ಎಂಬತ್ನಾಲ್ಕು ಕೋಟಿ ರೂಪಾಯಿ ಬ್ಯಾಂಕ್ ನೆರವು ಠೇವು ಮತ್ತು ಹೂಡಿಕೆ, ಮುನ್ನೂರ ಎಪ್ಪತ್ತ ಒಂದು ಪಾಯಿಂಟ್ ಹದಿಮೂರು ಕೋಟಿ ರೂಪಾಯಿ ದುಡಿಯುವ ಬಂಡವಾಳ ಹೊಂದಿದೆ ಎಂದರು. ಅಲ್ಲದೆ ಪ್ರಸಕ್ತ ವರ್ಷದಲ್ಲಿ ಏಳು ಪಾಯಿಂಟ್ ಐವತ್ತು ಕೋಟಿ ಖರೀದಿ ಹಾಗೂ ಎಂಟು ಪಾಯಿಂಟ್ ನಲವತ್ತ ಎಂಟು ಕೋಟಿ ಮಾರಾಟವನ್ನು ನಡೆಸಿದ್ದು, ಒಟ್ಟಾರೆ ಒಂದು ಪಾಯಿಂಟ್ ಎಪ್ಪತ್ತ ಎರಡು ಕೋಟಿ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದರು. ಪ್ರಸ್ತುತ ಎಂಬತ್ತ ಒಂದು ಶಾಖೆಗಳ ಮೂಲಕ ಸಂಸ್ಥೆ ತನ್ನ ಚಟುವಟಿಕೆಗಳನ್ನು ನಡೆಸುತ್ತಿದ್ದು, ಗ್ರಾಮೀಣ ಹಾಗೂ ಶಹರಿ ಪ್ರದೇಶದ ಸಾವಿರಾರು ಜನರಿಗೆ ಆರ್ಥಿಕ ಸೇವೆಗಳನ್ನು ನೀಡುತ್ತಿದೆ. ಸಹಕಾರಿಯ ವಿಸ್ತಾರವಾದ ಚಟುವಟಿಕೆಗಳಿಂದ ಸದಸ್ಯರ ಬದುಕಿನಲ್ಲಿ ಬದಲಾವಣೆ ತರಲು ಸಾಧ್ಯವಾಗುತ್ತಿದೆ ಎಂದರು.
ಇಪ್ಪತ್ತು ಲಕ್ಷ ಮೂವತ್ತೈದು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿಗಳನ್ನು ಮೂವತ್ತೊಂದನೇ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಅನುಮೋದನೆ ಪಡೆದುಕೊಂಡಿದ್ದು, ಸದರಿ ಮೊತ್ತವನ್ನು ಮೂವತ್ತೇಳು ಸಾವಿರದ ಐದುನೂರ ನಲವತ್ತ್ಮೂರು ಸದಸ್ಯರ ಖಾತೆಗೆ ಈಗಾಗಲೇ ಜಮಾಕರಿಸಲಾಗಿದೆ. ನೌಕರರ ಬೋನಸ್ ಒಂದು ತಿಂಗಳ ವೇತನ ಪ್ರತಿಶತ ಎಂಟು ಪಾಯಿಂಟ್ ಮೂವತ್ತ್ಮೂರರಷ್ಟು ರೂಪಾಯಿ ನಲವತ್ತೆಂಟು ಲಕ್ಷ ಆರು ಸಾವಿರದ ಒಂಬತ್ನೂರ ಅರವತ್ತೈದು ರೂಪಾಯಿಗಳನ್ನು ನಾಲ್ಕುನೂರ ಇಪ್ಪತ್ತ್ಮೂರು ಸಿಬ್ಬಂದಿಗಳ ಖಾತೆಗೆ ಈಗಾಗಲೇ ಜಮಾಕರಿಸಲಾಗಿದೆ. ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದ್ದಂತೆ ಸಹಕಾರಿ ಸಂಘದ ಆರ್ಥಿಕ ಸ್ಥಿತಿ.
ಸದಸ್ಯರ ಸಂಖ್ಯೆ ನಲವತ್ತಾರು ಸಾವಿರದ ಏಳ್ನೂರ ನಲವತ್ತ್ನಾಲ್ಕು, ಷೇರು ಬಂಡವಾಳ ಎರಡು ಕೋಟಿ ಐವತ್ನಾಲ್ಕು ಲಕ್ಷ, ಕಾಯ್ದಿಟ್ಟ ಹಾಗೂ ಇತರ ನಿಧಿಗಳು ಹನ್ನೆರಡು ಕೋಟಿ ಐದು ಲಕ್ಷ, ಠೇವುಗಳು ಮೂರುನೂರ ಐವತ್ನಾಲ್ಕು ಕೋಟಿ ನಲವತ್ತ್ಮೂರು ಲಕ್ಷ, ಸಾಲ ಮತ್ತು ಮುಂಗಡಗಳು ಒಂದುನೂರ ಎಂಬತ್ತು ಕೋಟಿ ಎಪ್ಪತ್ತಾರು ಲಕ್ಷ, ಬ್ಯಾಂಕ್ ಠೇವುಗಳು ಮತ್ತು ಗುಂತಾವಣಿಗಳು ಒಂದುನೂರ ಇಪ್ಪತ್ತೆಂಟು ಕೋಟಿ ನಲವತ್ತು ಎಂಬತ್ನಾಲ್ಕು ಲಕ್ಷ, ದುಡಿಯುವ ಬಂಡವಾಳ ಮೂರುನೂರ ಎಪ್ಪತ್ತೊಂದು ಕೋಟಿ ಹದಿಮೂರು ಲಕ್ಷ, ಖರೀದಿ ಏಳು ಕೋಟಿ ಐವತ್ತು ಲಕ್ಷ, ಮಾರಾಟ ಎಂಟು ಕೋಟಿ ನಲವತ್ತೆಂಟು ಲಕ್ಷ, ನಿವ್ವಳ ಲಾಭ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕಿದ್ದಂತೆ ಒಂದು ಕೋಟಿ ಎಪ್ಪತ್ತೆರಡು ಲಕ್ಷ.
ಈ ಸಂದರ್ಭ ಸಹಕಾರಿಯ ಅಧ್ಯಕ್ಷ ಬಾಬುರಾವ್ ಮಾಳಿ, ಉಪಾಧ್ಯಕ್ಷ ವಿಶ್ವನಾಥ ಪೇಟ್ಕರ, ನಿರ್ದೇಶಕರಾದ ಜಗದೀಶ ಹೆಗ್ಲಜ, ಜಗದೀಶ್ ಜಾಧವ್, ರಾವ್ ಸಾಹೇಬ ಬಾಕ್ಲೆ, ರಮೇಶ್ ಚೌಗಳೆ, ಸವಿತಾ ಉಂದೋರೆ, ಕೃಷ್ಣಪ್ಪ ಪೂಜಾರಿ, ಆನಂದ ಗಿಡ್ಡ, ಲಕ್ಷ್ಮಣ್ ಪ್ರಭಾತ, ಅಮೃತ್ ಕೋತ್, ಪ್ರಧಾನ ವ್ಯವಸ್ಥಾಪಕ ಸಂತೋಷ್ ಪಾಟೀಲ, ಸಹಾಯಕ ಪ್ರಧಾನ ವ್ಯವಸ್ಥಾಪಕ ಮಹಂತೇಶ ಶಿರೋಳ, ಸಂತೋಷ್ ಪೂಜಾರಿ, ತಾನಾಜಿ ಶಿಂದೆ ಮೊದಲಾದವರು ಹಾಜರಿದ್ದರು.